ನಮಸ್ತೆ, ಇವಾಗ ನಾವು ನೆಲ್ಲಿಕಾಯಿಯ ಸಾರನ್ನು ಮಾಡೋದು ಹೇಗೆ ಅಂತ ಇದು ಮಾಡೋಣ. ನೆಲ್ಲಿಕಾಯಿನ ಹಸಿಯಾಗೆ ಇಡೀ ವರ್ಷ ನಮಗೆ ಸಿಗದೇ ಇರೋ ಕಾರಣಕ್ಕೆ ನೀವು ಅದನ್ನ ಹೀಗೆ ಪೀಸ್ ಮಾಡಿ ಒಣಗಿಸಿಟ್ಕೋಬೋದು. ನಾವಿಲ್ಲಿ ಸಸ್ಯ ಸಂಜೀವಿನಿಲಿ ನಮ್ಮ ನೆಲ್ಲಿಕಾಯನ್ನು ಒಣಗಿಸಿಟ್ಕೊಂಡಿರ್ತೀವಿ. ಆ ಒಣಗಿದ್ದನ್ನು ಹೀಗೆ ಕುಟ್ಟಿ ಇಲ್ಲಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಬೇಕಾಗುವ ಸಾಮಗ್ರಿಗಳು: ಕುಟ್ಟಿ ಪುಡಿ ಮಾಡಿದಂತಹ ನೆಲ್ಲಿಕಾಯಿ, ಕರಿಬೇವಿನ ಸೊಪ್ಪು, ಒಣಮೆಣಸು, ಇದು ಸಸ್ಯ ಸಂಜೀವಿನಿ ಇದೆ ಕೋಕಂ ಸಿರಪ್ಪು, ಆಮೇಲೆ ಅರಿಶಿಣ, ಇಂಗು, ಬಿಳಿ ಎಳ್ಳು, ಸಾಸಿವೆ, ಮೆಂತೆ, ಜೀರಿಗೆ, ಉದ್ದಿನಬೇಳೆ, ತುರಿದಿಟ್ಟಂತಹ ಹಸಿ ಶುಂಠಿ, ಕುಟ್ಟಿ ಪುಡಿ ಮಾಡಿದಂತಹ ಕಾಳುಮೆಣಸು ಹಾಗೂ ಅರಿಶಿಣ, ಒಗ್ಗರಣೆಗಾಗಿ ಸಸ್ಯ ಸಂಜೀವಿನಿಯ ತೆಂಗಿನ ಎಣ್ಣೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಮೊದಲು ನಾವು ನೀರನ್ನು ಬಿಸಿಗಿಟ್ಕೊಳ್ಳೋಣ. ಇಲ್ಲಿ ಸ್ವಲ್ಪವೇ ನೀರಲ್ಲಿ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ನೀರನ್ನು ಕಾಯ್ಲಿಕ್ಕೆ ಇಡೋಣ. ಚಿಕ್ಕ ಬೆಂಕಿಯಲ್ಲಿ ನೀರನ್ನು ಕಾಯ್ಲಿಕ್ಕಿಡಿ. ಕಾಯ್ಲಿಕ್ಕೆ ಇಡುವಾಗ ಆ ನೀರಿಗೆ ಸ್ವಲ್ಪ ತುರಿದಿಟ್ಟಂತಹ ಶುಂಠಿಯನ್ನು ಹಾಗೂ ಕುಟ್ಟಿ ಪುಡಿ ಮಾಡಿದ ಒಂದು ಸಾಧಾರಣ ಮೂರರಿಂದ ನಾಲ್ಕು ಕಾಳು ಮೆಣಸಷ್ಟೇ ಇದನ್ನು ಹಾಕ್ತಾ ಇದ್ದೀನಿ. ಮತ್ತು ಉಪ್ಪು, ಸಾಣಿಕಟ್ಟ ಉಪ್ಪನ್ನು ನಾವಿಲ್ಲಿ ಬಳಸೋದು, ಸಾಣಿಕಟ್ಟ ಉಪ್ಪು. ಸೊ ಇಷ್ಟನ್ನು ಹಾಕಿ ಇದನ್ನು ಕುದಿಯಲು ಬಿಡೋಣ. ಇದು ಕುದಿಯುವಷ್ಟು ಸಮಯದಲ್ಲಿ ನಾವು ಒಗ್ಗರಣೆಯನ್ನು ಹಾಕ್ಕೊಳ್ಳೋಣ. ಈಗ ಒಗ್ಗರಣೆಯನ್ನು ಹಾಕ್ಕೊಳ್ಳೋಣ. ಸಸ್ಯ ಸಂಜೀವಿನಿಯ ಕೊಬ್ಬರಿ ಎಣ್ಣೆ ಒಂದು ಚಮಚ ಆಗುವಷ್ಟು ಹಾಕಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಒಂದು ಕಾಲು ಚಮಚ ಆಗುವಷ್ಟು ಸಾಸಿವೆಯನ್ನು ಮತ್ತು ಕಾಲು ಚಮಚ ಮೆಂತೆಯನ್ನು ಹಾಕ್ಕೊಳ್ಳೋಣ. ಸಾಸಿವೆ ಮತ್ತು ಮೆಂತೆಯನ್ನು ಸಾಸಿವೆ ಚಟ್ಚಟ್ಗುಡೋ ತನಕ ಎಣ್ಣೆಯಲ್ಲಿ ಇಡಬೇಕು, ವೇಟ್ ಮಾಡಬೇಕು. ನೋಡಿ, ಈಗ ಎಣ್ಣೆಯಲ್ಲಿ ಸಾಸಿವೆ ಚಟ್ ಚಟ್ ಅಂತ ಶಬ್ದ ಬಂದ ಮೇಲೆ ಉದ್ದಿನಬೇಳೆ ಅರ್ಧ ಚಮಚ, ಬಿಳಿ ಎಳ್ಳು ಅರ್ಧ ಚಮಚ, ಇಂಗು ಒಂದು ಪಿಂಚ್ ಮಾತ್ರ ಹಾಕಿ ಗ್ಯಾಸನ್ನು ಆಫ್ ಮಾಡಬೇಕು. ಗ್ಯಾಸ್ ಆಫ್ ಮಾಡಿದ್ಮೇಲೆ ಕರಿಬೇವಿನ ಸೊಪ್ಪನ್ನು ಹಾಕಬೇಕು, ಒಣಮೆಣಸು ಹಾಗೂ ಜೀರಿಗೆ, ಒಂದು ಪಿಂಚಷ್ಟು ಅರಿಶಿನ, ಇಷ್ಟನ್ನು ಹಾಕಿ ತಣಿಯೋಕ್ಕೆ ಬಿಡಬೇಕು. ಅಷ್ಟರಲ್ಲಿ ಈಗಾಗಲೇ ನಾವು ಇಟ್ಟಿರುವಂತಹ ನೀರು ಕುದೀತಾ ಇದೆ. ಇದು ಈ ಕುದಿಯುವ ನೀರಿಗೆ ನಾವು ಈ ಒಗ್ಗರಣೆಯನ್ನು ಹಾಕ್ಕೊಳ್ಳೋಣ. ಚಿಕ್ಕ ಬೆಂಕಿಯಲ್ಲೇ ಇದೆ, ಕುದಿಬೇಕು ಚೆನ್ನಾಗಿ. ಕುದ್ದ ಮೇಲೆ ಗ್ಯಾಸನ್ನು ಬಂದ್ ಮಾಡ್ಕೊಳ್ಳೋಣ.
ಗ್ಯಾಸ್ ಬಂದಾದ ಮೇಲೆ, ಯಾಕಂದರೆ ನೆಲ್ಲಿಕಾಯಲ್ಲಿರುವಂಥದ್ದು ಹುಳಿಯಾಂಶವೇ ಆಗಿರೋದ್ರಿಂದ ಗ್ಯಾಸ್ ಬಂದಾದ ಮೇಲೆ ನಾವಿದಕ್ಕೆ, ನಾನಿಲ್ಲಿ ಸ್ವಲ್ಪವೇ ಮಾಡಿರೋದ್ರಿಂದ ಜಸ್ಟ್ ಇಷ್ಟೇ ಪುಡಿಯನ್ನು ಹಾಕ್ತಿದ್ದೀನಿ. ಮತ್ತು ಇಲ್ಲಿ ನಾವು ನಮ್ಮದೇ ಈ ಪೌಡ್ರನ್ನ ಮಾಡಿಟ್ಕೊಂಡಿರೋದ್ರಿಂದ ಇಷ್ಟೇ ಸಾಕಾಗತ್ತೆ. ಬೇರೆ ಹೊರಗಡೆ ಸಿಗೋ ನೆಲ್ಲಿ ಪೌಡ್ರಲ್ಲಿ ನಿಮಗೆಲ್ಲ ಮಿಕ್ಸ್ ಇರುತ್ತೆ, ಹಾಗಾಗಿ ಜಾಸ್ತಿ ಬೇಕಾಗತ್ತೆ. ಬಟ್ ಇಷ್ಟೇ ಇಷ್ಟು ನೆಲ್ಲಿ ಪೌಡ್ರನ್ನ ಇದಕ್ಕೆ ಹಾಕೋಣ. ಮತ್ತು ಕೋಕಂ ಸಿರಪನ್ನು, ಸಸ್ಯ ಸಂಜೀವಿನಿಯ ಕೋಕಂ ಸಿರಪ್ ಇದನ್ನು ಹಾಕೋಣ. ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ ರುಚಿ ರುಚಿಯಾದಂತಹ nellikayi ಕುಡಿಯುವ ಸಾರು ಸಿದ್ಧ. ನೀವು ಕೂಡ ನಿಮ್ಮ ಮನೆಯಲ್ಲಿ ಮಾಡಿ ನೋಡಿ ಹೇಗನ್ನಿಸ್ತು, ಟೇಸ್ಟ್ ಹೇಗಿತ್ತು ಅನ್ನೋದನ್ನು ಕಮೆಂಟಲ್ಲಿ ಹಂಚ್ಕೊಳ್ಳಿಕ್ಕೆ ಮರಿಬೇಡಿ.